ನುಡಿದಂತೆ ನಡೆದ ಡ್ರೀಮ್ ಡೀಲ್. ಮಂಗಳೂರಿನಲ್ಲಿ ತಲೆ ಎತ್ತುತ್ತಿವೆ ಒಂಬತ್ತು ಟೂ ಬಿಎಚ್ಕೆ ಹಾಗೂ ತ್ರೀ ಬಿಎಚ್ಕೆ ಮನೆಗಳು. ಬೆಂಗಳೂರು ಮತ್ತು ಮೈಸೂರಿನಲ್ಲೂ ಟೂ ಬಿಎಚ್ಕೆ ಮನೆಗಳು. ಕಳೆದ ಒಂದೇ ತಿಂಗಳಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಐದು ಕಾರ್ಯಾಗಾರ ಕಚೇರಿಗಳ ಉದ್ಘಾಟನೆ. ಅತ್ಯುತ್ತಮ ಗುಣಮಟ್ಟದ ಸ್ವದೇಶಿ ನಿರ್ಮಿತ ಉತ್ಪನ್ನಗಳನ್ನು ಗ್ರಾಹಕರಿಗೆ ತಲುಪಿಸಲು ವಿಭಿನ್ನವಾಗಿ ಆರಂಭಿಸಿದ ಕರ್ನಾಟಕದ brand Dream Deal. Made in India, make India, ಇದುವೇ ಡ್ರೀಮ್ ಡೀಲ್ನ ಮುಖ್ಯ ಧ್ಯೇಯ. ಡ್ರೀಮ್ ಡೀಲ್ ಎಂಬ ಇ ಕಾಮರ್ಸ್ ಕಂಪನಿಯ ಈ ಯಶೋಗಾಥೆಯ ಬಗ್ಗೆ ಕೇಳಿದ್ರೆ ನೀವು ಹುಬ್ಬೇರಿಸೋದಂತೂ ನಿಜ. ಒಂದು ಕಂಪನಿಯು ತಮ್ಮ ಗ್ರಾಹಕರೊಂದಿಗೆ ಎಷ್ಟೊಂದು ಅಟ್ಯಾಚ್ಮೆಂಟ್ ಇರುತ್ತಾ? ಹೌದು, ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ ಸೇರಿದಂತೆ ದೇಶದ ವಿವಿಧ ರಾಜ್ಯಗಳಲ್ಲಿ ಲಕ್ಷಾಂತರ ಗ್ರಾಹಕರ ವಿಶ್ವಾಸವನ್ನ ಗಳಿಸಿರುವಂತಹ ಡ್ರೀಮ್ ಡೀಲ್ ಗ್ರೂಪ್ ಗ್ರಾಹಕರಿಗೆ ನೀಡಿದಂತಹ ಭರವಸೆಯಂತೆ ಮಂಗಳೂರಿನಲ್ಲಿ ಒಂಬತ್ತು ಟೂ ಬಿಎಚ್ಕೆ ಹಾಗೂ ತ್ರೀ ಬಿಎಚ್ಕೆ ಮನೆಗಳು, ಬೆಂಗಳೂರು ಮತ್ತು ಮೈಸೂರಿನಲ್ಲೂ ಟೂ ಬಿಎಚ್ಕೆ ಮನೆಗಳು ಬಹಳ ವೇಗದಲ್ಲಿ ನಿರ್ಮಾಣವಾಗ್ತಾ ಇದ್ದು, ಇನ್ನೇನು ಗ್ರಾಹಕರ ಕೈ ಸೇರುವ ತಯಾರಿಯಲ್ಲಿದೆ. ಈ ಮೂಲಕ ಡ್ರೀಮ್ ಡೀಲ್ ಕಂಪನಿಯು ತಾವು ಕೊಟ್ಟ ಮಾತನ್ನ ತಪ್ಪಿದ ಇತಿಹಾಸವೇ ಇಲ್ಲ ಅನ್ನೋದನ್ನ ಮತ್ತೊಮ್ಮೆ ಪ್ರೂವ್ ಮಾಡಿದೆ. ದೇಶದ ಮಾರುಕಟ್ಟೆಯಲ್ಲಿ ವಿದೇಶಿ ಉತ್ಪನ್ನಗಳೇ ರಾಜ್ಯಭಾರ ನಡೆಸುತ್ತಿರುವಾಗ Made in India, make in India ಎಂಬ ಧ್ಯೇಯದೊಂದಿಗೆ ತಮ್ಮದೇ ಆದ ಸ್ವದೇಶಿ ಬ್ರ್ಯಾಂಡ್ನ ಉತ್ತಮ ಗುಣಮಟ್ಟದ ಉತ್ಪನ್ನಗಳನ್ನ ಗ್ರಾಹಕರಿಗೆ ಕೈಗೆ ತಲುಪಿಸುವ ಉದ್ದೇಶದಿಂದ ಉತ್ಸಾಹಿ ಯುವಕರು ಕಟ್ಟಿ ಬೆಳೆಸ್ತಾ ಇರುವಂತಹ ಇ ಕಾಮರ್ಸ್ ಕಂಪನಿಯೇ ಎ ಡ್ರೀಮ್ ಡೀಲ್. ಇವಷ್ಟೇ ಅಲ್ಲದೆ ಇದುವರೆಗೂ ನೂರಾರು ಬುಲೆಟ್, ತಾರ್ ಇತ್ಯಾದಿ ಲಕ್ಸುರಿ ಬೈಕ್ ಕಾರುಗಳು, ಟೂ ಬಿಎಚ್ಕೆ ಹಾಗೂ ತ್ರೀ ಬಿಎಚ್ಕೆ ಮನೆಗಳು, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ furniture, electronics, refrigerator, modern T V, inverter set, agriculture ಪ್ರಾಡಕ್ಟ್ಗಳು ಮುಂತಾದ ಉತ್ತಮ ಗುಣಮಟ್ಟದ ಉತ್ಪನ್ನಗಳನ್ನು ಗ್ರಾಹಕರಿಗೆ ನೀಡುತ್ತಾ ಬಂದಿದೆ. ಹಾಗೆಯೇ ಡ್ರೀಮ್ ಡೀಲ್ ಇನ್ನೊಂದು ಹೊಸ ಹೆಜ್ಜೆ ಆರು ವರ್ಷದೊಳಗಿನ ಪುಟಾಣಿ ಮಕ್ಕಳಿಗಾಗಿ ಹೊಸದಾಗಿ ಆರಂಭಿಸಿರುವಂತಹ ಅತ್ಯಾಧುನಿಕವಾದ ಮಕ್ಕಳ ಮನಃಶಾಸ್ತ್ರಕ್ಕೆ ಅನುಗುಣವಾದ ತಂತ್ರಜ್ಞಾನದ ಡ್ರೀಮ್ ಡೀಲ್ ಝೂಡಲ್ ಕಿಡ್ ಕೂಡ ಇಂದು ವೇಗವಾಗಿ ಜನಪ್ರಿಯತೆಯನ್ನ ಗಳಿಸ್ತಾ ಇದೆ.
ಡ್ರೀಮ್ ಡೀಲ್ ಗ್ರೂಪ್ನ ಫ್ರೆಂಡ್ಲಿ ಬಿಸ್ನೆಸ್ ಅನ್ನ ಅರಿತುಕೊಂಡು ದಿನವೂ ನೂರಾರು ಗ್ರಾಹಕರು ಡ್ರೀಮ್ ಡೀಲ್ ಕಂಪನಿಯನ್ನ ಸಮೀಪಿಸುತ್ತಿದ್ದಾರೆ. ವಿಶೇಷವಾಗಿ ಡ್ರೀಮ್ ಡೀಲ್ ಕಂಪನಿಯು ಕಳೆದ ಒಂದೇ ತಿಂಗಳಲ್ಲೇ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಐದು ಕಾರ್ಪೊರೇಟ್ ಕಚೇರಿಗಳನ್ನ ತೆರೆದಿದೆ. ತಮ್ಮ ನುಡಿದಂತೆ ನಡೆಯುವ ಪ್ರಾಮಾಣಿಕತೆ, ಪಾರದರ್ಶಕತೆಯ ಫಲವಾಗಿ ಪಡೆದ ಲಕ್ಷಾಂತರ ಗ್ರಾಹಕರ ವಿಶ್ವಾಸವೇ ಡ್ರೀಮ್ ಡೀಲ್ ಕಂಪನಿಯ ಈ ಏಳಿಗೆಯ ಮೂಲ.